ನೋಡಿಲಿ, ಊರ್ಗ್ ಹೋಗಿದ ಅಣ್ಣ ಬರಕತ್ತಾನ.
ಯಪ್ಪ ಮಗನ ಲಕ್ಷ್ಮಣ.
ಯವ್ವ.
ಅಣ್ಣ, ಅವ್ವ ನಿನ್ ಮ್ಯಾಲ ಬಹಳ ಸಿಟ್ಟಿಗೆದ್ದಾಳ. ಊರ್ಗ್ ಹೋದವ ಇನ್ನೂ ಬಂದೇ ಇಲ್ಲ ಬಂದೇ ಇಲ್ಲ ಅಂತ ಹಗಲು ರಾತ್ರಿ ಕನ್ವರ್ಸಕತ್ ಬಿಟ್ಟಿದ್ಲ.
ಹೌದನವ?
ಮಸ್.
ಅಲ್ಲ ಯಪ್ಪ, ಕುಸ್ತಿ ಕುಸ್ತಿ ಅಂತ ಬರೀ ಊರ್ ಊರ್ ತಿರುಗಾಡಿದ್ರೆ ಹೆಂಗೋ ಯಪ್ಪ. ಇಲ್ಲಿ ಹೊಲ ಮನೆ ನೋಡ್ಕೊಳ್ಳೋರು ಯಾರದಾರ? ಅದನ್ನೆಲ್ಲ ಮರ್ತು ಈ ರೀತಿ. ಅದಲ್ದ ನೀವು ಹೋಗಿ ಎಷ್ಟ್ ದಿನ ಆತು? 8 ದಿನದ ಹೊತ್ತಾತು.
ಯವ್ವ, 8 ದಿವಸ ಅಲ್ಲ, ಇನ್ನೂ ಬೇಕಾದ್ರೆ 10 ದಿವಸ ಆಗ್ಲಿ, ಮನ್ಯಾಗಿನ ಹೊಲ ಮನಿ ಕೆಲಸ ಎಲ್ಲ ನೋಡಾಕ ತಾಯಿ ಮಗಳು ಇಲ್ಲೇ.
ದುಂಡವ.
ವಿಚಾರ ಮಾಡಪ್ಪ ನೀನು. ನಾ ಇರವ ಒಬ್ರ ಮಗ, ಈ ವಯಸ್ಸಿಗೆ ಬಂದ ತಂಗಿ, ಹಣ್ಣಾದ ತಾಯಿ ಮನ್ಯಾಗದಾರಪ್ಪ. ನಿನ್ನ ಬೆನ್ನಿಗೆ ಬಿದ್ದಾರ.
ಯವ್ವ, ನಾನು ಅತ್ತಿಂದ ಅತ್ತ ಜತ್ತದಿಂದ ರಡರಟ್ಟಿ ಹೋಗಿದ್ವ. ತಂಗಿಗೆ ಒಂದು ವರ ನೋಡ್ಕೊಂಡ್ ಬಂದಿನವ. ಬರೇ ಕುಸ್ತಿ ಕೌನಿ ಅಂತ ದಿನ ಕಳೆದ ಬಂದಿಲ್ವಾ?
ಹೌದೇನ ನನ್ನ ಮಗನ?
ಹೌದ್ವಾ. ಈ ಕಾರ್ತಿಕ್ ಅಕ್ಕಿ ಕಾಳ ಇತ್ತ ಅತ್ತಿ ಮಾವಗೂ ಹೇಳಿಲ್ಲ, ಇತ್ತ ನನ್ನ ಅಳಿಯಂದ್ರಿಗೂ ಹೇಳಿಲ್ಲ. ಈ ತಂಗಿ ಮದುವೆ ಒಂದ್ ಮಾಡಿಬಿಟ್ರ ನಮ್ಮ ತಲೆ ಮೇಗಿನ ಪಾರ್ ಇಳ್ದಂಗ ನೋಡುವ.
ಯಪ್ಪ, ಎಲ್ಲ ತುಳಸಿಗೇರಿ ಅಪ್ಪಂದು ಆಶೀರ್ವಾದ ಇರ್ತೈತಿ ಯಪ್ಪ.
ಯವ್ವ, ನಿಮ್ಮ ಅಣ್ಣ ನಿನ್ನ ಬಾಳ ಅಂದ್ರ ಬಾಳ ಕೇಳಾಕತ್ತಿದ್ದುವ.
ಹೌದೇನೋ ಯಪ್ಪ? ನಮ್ಮ ಅಣ್ಣ ನಾನು ಬಾಳ್ ಕೇಳಿದ್ನ? ಅವನಿಗೆ ನಾನಂದ್ರ ಮುಗುಲು ಮೂರಾಗ ಹೇಳಿ ನೋಡಪ್ಪ. ನನ್ನ ಸಲುವಾಗಿ ಜೀವನ ಬಿಡ್ತಾನ. ಅವನ ಹೊಟ್ಟಿ ಯಾವಾಗ್ಲೂ ತಣ್ಣಗಿರ್ಲಿಯಪ್ಪ. ಯಪ್ಪ, ನೀನು ಬಾಳ್ ದಡ್ಕೊಂಡ್ ಬಂದಿದಿ. ಒಂದು ಚರಿಗೆ ಹಾಲ್ ಕಾಸು ಕೊಡ್ತೀನಿ ಬಾ. ಅನ್ನಂಗ ನೀವು ಓದ್ ಕುಸ್ತಿ ಏನಾತಿಯಪ್ಪ?
ಕೇಳಿದೇನವ, ನನ್ನ ಎದುರಿಗೆ ನಿಂತ 10 ಜೋಡಿಗಳು ನೋಡು ನೋಡುದ್ರಾಗ ಮಣ್ಣು ಮುಗಿಸಿದ್ರವ. ಕೂಡಿದ ಜನ ಇದ ತುರ್ಸಿನ ಕುಸ್ತಿ ಅಂತ ಏಕೆ ಹೊಡೆದ್ರು. ಹೊತ್ತಾದ ಬಂದು ನನ್ನ ಬೆನ್ನ ತಪ್ಪಿಸಿದ್ರು. ಇನ್ನ ಕವಣಿ.
ಮತ್ತೆ ಇನ್ನ ಕೌಣಿ ಎಸೆದ್ರೊಳಗಂತ್ರ ನಮ್ಮ ಅಣ್ಣಂದ್ ಎತ್ತಿದ ಕೈಯ.
ಯಪ್ಪ, ಕೌಣಿ ನೀನ್ ಎಸ್ತೇನ ಯಪ್ಪ?
ಯವ್ವ, ಊರ್ ಹೊರಗೊಂದ ದೊಡ್ಡ ಬೇವಿನ ಮರ ಇತ್ತವ. ಆ ಮರಕ್ಕ ಸಣ್ಣದ ಒಂದ ಸುಣ್ಣದ ಗುರ್ತ ಇಟ್ಟಿದ್ರುವ. ಆ ಗುರುತಿಗೆ ನೋಡಿ, ಆ ಗುರುತಿಗೆ ಕವಣಿ ಗಲ್ಲಿನಿಂದ ಹೊಡಿತ. ಅದು ಮೂರು ಮಾರ ದೂರ ಇತ್ತವ.
ಯಪ್ಪ, ಆ ಕೌಣಿನ ನೀನ ಹೊಡೆದೆ?
ಹೊಡಿಬೇಕಂತ ಬಂದ 1000 ಜನಕ್ಕೆ ಆಗ್ಲಿಲ್ವಾ. ಕೈ ಹೊಸ್ಕೋತ ಹಿಂದೆ ಸರದ್ರ. ನನ್ನ ಸರ್ತಿ ಬಂತು. ನಿನ್ನ ತುಳಸಿಗೆರೆ ಅಪ್ಪನ ನೆನೆಸಿ ಕವಣಿಗಲ್ಲ ಬೀಸಿದ್ರ ಆ ಕವಣಿಗಲ್ಲು ಹೋಗಿ 4 ಬಲ ಒಳಗೆ ಸಿಗಿಬಿತ್ತು ನೋಡುವ. ಕೂಡಿದ ಜನ ಎಲ್ಲ ನನ್ನ ತಾಕತ್ತಿಗೆ ನನ್ನ ಗುರಿಗೆ ಬಲೆ ಎಂದು ನಿನ್ನ ಬಾಯಿ ತುಂಬಾ ಹಾಡಿ ಹರಿಸಿದ್ರು ನೋಡುವ.
ಯಪ್ಪ, ಶಕ್ತಿಯನ್ನ ಕುಟ್ಟಿ ಕುಟ್ಟಿ ಪುಡಿ ಮಾಡಿ ಕುಡ್ದ ಆ ತುಳಸಿಗೇರಿ ಹನುಮಪ್ಪನ ವರದಿಂದ ಹುಟ್ಟಿದವಪ್ಪ ನೀನು. ಯಪ್ಪ, ನನ್ನ ಬಹಳ ಸಾರ್ಥಕ ಆಯ್ತಪ್ಪ, ನನ್ನ ಬಹಳ ಸಾರ್ಥಕ ಆಯ್ತು.